ಇಂದಿನ ದೇಶದ ಒಂದು ಭದ್ರತೆ ದೃಷ್ಟಿಯಿಂದ, ದೇಶದ ಏಳಿಗೆ ದೃಷ್ಟಿಯಿಂದ ಇವತ್ತು NarendraModi ಯವರೇ ಈ ದೇಶದ ಪ್ರಧಾನಿಯಾಗೋದು ಅತ್ಯಂತ ಅವಶ್ಯಕತೆ ಇದೆ. ಅದಕ್ಕಾಗಿ ನಾವು ಈ ಭಾಗದಿಂದ ವಿಶ್ವೇಶ್ವರ ಹೆಗಡೆ Kageri ಅವರನ್ನು ಅತ್ಯಂತ ಹೆಚ್ಚಿನ ಮತದಿಂದ ನಾವು ಆರಿಸಿ ತಂದು ಕೇಂದ್ರಕ್ಕೆ ನಮ್ಮದಾದ ಈ ಭಾಗದ ಕೊಡುಗೆಯನ್ನು ಕೊಡ್ತಾ ಇದ್ದೇವೆ. ಅದಕ್ಕಾಗಿ ನಮ್ಮ ಇಡೀ ಯುವಕ ಸಮುದಾಯ ಅಥವಾ ಬೇರೆ ಬೇರೆ ಜನಾಂಗದ ಎಲ್ಲ ದೇಶಭಕ್ತ ಬಂಧುಗಳು ಈ ದೃಷ್ಟಿಯಲ್ಲಿ ಚಿಂತಿಸ್ತಾ ಇದ್ದಾರೆ. ಇವತ್ತಿನ ನಮ್ಮ ದೇಶದ ಪ್ರಗತಿ ಇಡೀ ಜಗತ್ತಿಗೆ ಒಂದು ಮಾದರಿಯಾದ ದೇಶವಾಗಿ ಹೊರಹೊಮ್ತಾ ಇದೆ. ಅದಕ್ಕಾಗಿ ನಾವು ಮೋದಿ ಅಂತ ಪುಣ್ಯಾತ್ಮರನ್ನು ಬೆಂಬಲಿಸುವುದು ಇಡೀ ಭಾರತೀಯರ ಒಂದು ಆದ್ಯ ಕರ್ತವ್ಯ ಆಗಿದೆ ಅಂತ ಹೇಳಿ ನಾನು ಬರೆಸ್ತಾ, ಪ್ರತಿಯೊಬ್ಬರು ಈ ಮತದಾನ ವ್ಯವಸ್ಥೆಯಲ್ಲಿ ಶ್ರದ್ಧೆಯಿಂದ ಈ ಮತದಾನ ಮಾಡಿ ದೇಶದ ಭದ್ರತೆಯನ್ನು ಅಥವಾ ದೇಶದ ಏಳಿಗೆಯನ್ನು ಸಹಕರಿಸಬೇಕಂತೇಳಿ ಅತ್ಯಂತ ಪೂಜ್ಯವಾಗಿ ಈ ಭಾಗದ ಎಲ್ಲ ಜನ ಮತಬಂಧುಗಳಲ್ಲಿ ಅತ್ಯಂತ ಪೂಜ್ಯವಾಗಿ ವಿನಮ್ರವಾಗಿ ಅವರನ್ನು ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.